ನೋಡಕ್ ಚೆನ್ನಾಗಿದ್ರೆ ಸಾಕು, ಅವನು ದುಡಿತಾನ, ನಾಳೆ ಮದುವೆ ಆಗಿ ನನ್ನನ್ನ ಸಾಕ್ತಾನ, ಒಂದು ನೋಡದೆ I love you ಅಂತ ಹುಡುಗರ ಬೆನ್ನು ಬೀಳೋ ಹುಡುಗಿರ ಸಂಖ್ಯೆ ಸ್ವಲ್ಪ ಜಾಸ್ತಿನೇ ಇದೆ. ಅಂತಹ ಹುಡುಗಿ ತುಮಕೂರಿನ ಹುಡುಗಿ ಅಶ್ವಿನಿ. ಈ ಹುಡುಗಿ ತಾನು ಲವ್ ಮಾಡ್ತಿರೋ ಹುಡುಗ ಒಂದು ಜೊಲ್ ಪಾರ್ಟಿ ಅಂತ ಗೊತ್ತಾಗಿದ್ದು ಲವ್ ಮಾಡಿ ಎಷ್ಟೋ ದಿನ ಕಳೆದ ಮೇಲೆ. ಫೈನಲಿ ಏನಾಯ್ತು ಅಂದ್ರೆ ಆ ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡ್ಲು.
ಈ ಚಂದದ
ಕಚ್ಚಡ ನನ್ನ ಮಗನೇ, ನನ್ನನ್ನು ಏನು ಅಂದ್ಕೊಂಡಿದ್ದೀಯಾ ನೀನು? ನೀನು ಮಾಡ್ದಂಗೆ ಮಾಡಿಕೊಂಡು ನೀನು ಇಟ್ಟಾಗ ಇಟ್ಟಕ್ಕೆ ನನ್ನೇನು ಅವಳು ಹಿಂಗೆ ಇಟ್ಕೊಂಡಿರೋಳು ಮಾಡ್ಕೊಂಡಿದ್ದೀಯ ನನ್ನ ಮಗನೇ. ಇದೇ ಲಾಸ್ಟು, ನಾನು ಎಲ್ಲನೂ ಬ್ಲಾಕ್ ಮಾಡ್ತಿದ್ದೀನಿ, ಡಿಲೀಟ್ ಮಾಡ್ತಿದ್ದೀನಿ, ಸಾಯಿ. ಆಟ ಆಡ್ತಿದ್ದೀಯಾ ಇನ್ಸ್ಟಾಗ್ರಾಮಲ್ಲಿ ಬೇರೆ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಮಗನೇ, ಬಂದರೆ ಮೆಟ್ಟು ಹರಿತವೆ.
ಆಡಿಯೋ ಕೇಳಿಸ್ಕೊಂಡ್ರಲ್ಲ, ಚೇತನ್ಗೆ ಅತ್ಯಂತ ಸಭ್ಯ ಭಾಷೆಯಲ್ಲಿ ಹೀಗೆಲ್ಲ ಬೈದಿರುವುದು ಆತ್ಮಹತ್ಯೆ ಮಾಡಿಕೊಂಡಿರೋ ಅಶ್ವಿನಿ. ಈತನು ಇದೇ ಊರಿನವನಂತೆ. ಪೋಲಿ ಹುಡುಗನ ಮೇಲೆ ಲವ್ ಆಗಿತ್ತು. ಉಂಡಾಡಿ ಗುಂಡನಂತೆ ಅಲಿಯುತ್ತಿದ್ದಂತೆ. ಈಗಿನ ಜನರೇಷನ್ನ ಪ್ರಾಬ್ಲಮ್ ಏನು? ಈ ಅಶ್ವಿನಿಯು ಇಂತಹ ಅಪಾಪೋಲಿಗೆ I love you ಅಂದಿದ್ದಾಳೆ, ಆತನು ಲವ್ you ಅಂದಿದ್ದಾನೆ. ಆದ್ರೆ ಲವ್ ಮಾಡೋಕೆ ಶುರು ಮಾಡಿದ ಮೇಲೆ ಅಶ್ವಿನಿಗೆ ಈತನಿಗೆ ನಾನೊಬ್ಬಳೇ ಲವರ್ ಅಲ್ಲ, ಈತನಿಗೆ ಇನ್ನೂ ಕೆಲವರ ಜೊತೆ ಊರ್ ತುಂಬಾ ಪ್ರೀತಿ ಪ್ರೇಮ ಪ್ರಣಯ ಇದೆ ಅಂತ ಗೊತ್ತಾಗಿದೆ. ಈ ಇನ್ನೊಂದು ಆಡಿಯೋವನ್ನ ಒಂದ್ಸಲ ಕೇಳಿಬಿಡಿ.
ಹಲೋ.
ಏನಕ್ಕೆ ಫೋನ್ ಮಾಡ್ತಾ ಇದೀಯ ನನಗೆ?
ಹಲೋ.
ಹಲೋ, ಏನಕ್ಕೆ ಫೋನ್ ಮಾಡ್ತಾ ಇದೀಯ ಅಂತ ಕೇಳ್ತಾ ಇರೋದು.
ಕೇಳಿಸ್ತಿಲ್ವಾ? ಏನು ಫೋನ್ ಮಾಡ್ತಿದ್ಯಾ ಅಂದ್ರೆ ಮಾತಾಡಕ್ಕೆ.
ಏನು ಮಾತಾಡ್ಬೇಕು ನೀನು ನನ್ನ ಹತ್ರ?
ಹಾ, ಮಾತಾಡಿ ಹೇಳ್ತೀನಿ.
ಏನು ಮಾತಾಡಬೇಕು?
ನೀನು ನನಗ್ ಮೋಸ ಏನಕ್ಕೆ ಮಾಡ್ದೆ ನನ್ಗೆ ಅದ್ನ ನನಗ್ ಮೋಸ ಯಾಕೆ ಮಾಡ್ದೆ ನನ್ಗೆ ಅದ್ನ ಹೇಳು.
ನಿನ್ನ ಹತ್ರ ಏನು ಮಾತಾಡಬೇಕು ಅಂತ? ಏನು ಮೋಸ ಮಾಡಿದ್ದೀನಿ ನಾನು ನಿನಗೆ?
ಏನಕ್ಕೆ ನೀನೇನು ಸುಳ್ಳು ಹೇಳ್ಕೊಂಡ್ ಬದುಕ್ತಿದ್ಯಾ ಅಂತ?
ಏನು ಮೋಸ ಮಾಡಿದ್ದೀನಿ ಅಂತ?
ಸುಳ್ಳು ಹೇಳ್ಕೊಂಡ್ ಯಾಕೆ ಬದುಕ್ತಿದ್ಯಾ?
ನಿನ್ ಥರ ಎಲ್ಲ ಚೀಪಾಗಿ ಇಳ್ದ್ಬಿಟ್ಟೇನು ನಾನು ಅದು ಇದು ಹೇಳ್ಕೊಂಡೇನು ಬಂದಿಲ್ವಲ್ಲ?
ಹಾ, ಸುಳ್ಳು ಸುಳ್ಳು ಹೇಳ್ಕೊಂಡು ಏನಕ್ಕೆ ಬದುಕ್ತಿದ್ಯಾ ಅಂತ ನೀನ್ ನನ್ಗೆ ಹೇಳು.
ಏನ್ ನಾನು ಏನು ಸುಳ್ಳು ಹೇಳ್ಕೊಂಡ್ ಬದುಕಿದ್ದೀನಿ ನಿನ್ನ ಹತ್ರ ನಾನು?
ಹಾ, ನನಗೂ ಮೋಸ ಮಾಡ್ಕೊಂಡು ಆ ಹುಡ್ಗುಗೂ ಮೋಸ ಮಾಡ್ಕೊಂಡು ನಿಮ್ ಮನೆಯವ್ರಿಗೂ ಮೋಸ ಮಾಡ್ಕೊಂಡು ನೀನ್ ಬದುಕ್ತಿದ್ಯಲ್ಲ.
ಯಾರಿಗೆ ಮೋಸ ಮಾಡಿದ್ದೀನಿ? ಏನ್ ಅವಂದು ನಂದು ಏನು ಅಂತ ಅವನಿಗೂ ನನಗೂ ಗೊತ್ತು, ಆಯ್ತಾ?
ಹಾ
ಗೊತ್ತಿಲ್ಲದ ಸುಮ್ಮನೆ ಮಾತಾಡಬೇಡ.
ಹಾ,
ನೀನು ಏನೇನು ಹೇಳ್ಕೊಂಡಿದ್ಯಾ ಅಂತನೂ ಅವನ ಹತ್ರ ನನಗೆ ಗೊತ್ತು.
ಅವ್ನು ಹೇಳ್ದಂತ ಗೊತ್ತು.
ಸುಮ್ಮನೆ ನಿಂದೇನೋ ನೀನು ನೋಡ್ಕೊಂಡಿರು.
ಹ್ಞೂ ಹ್ಞೂ, ಅಲ್ಲ ನಾನು ಹೇಳೋದ್ ಕೇಳು, ನನ್ಗೇನಕ್ಕೆ ಮೋಸ ಮಾಡ್ದೆ?
ನಿನಗೆ ಬೇಕಾಗಿಲ್ಲ ಅದೆಲ್ಲನೂ, ಆಯ್ತಾ? ನಿನಗೆ ನಿನ್ ಮೇಲೆ ನನ್ನ ವಿಷಯ ನಿನಗೆ ಬೇಕಾಗಿಲ್ಲ.
ನನ್ಗೇನಕ್ಕೆ ಮೋಸ ಮಾಡ್ದೆ?
ನಿಂದು ಎಷ್ಟೈತೋ ಅಷ್ಟು ನೋಡ್ಕೊಂಡು
ನಾನು ಆನ್ಸರ್ ಮಾಡು. ನನಗೆ ಏನಕ್ಕೆ ಮೋಸ ಮಾಡಿದೆ ನೀನು?
ನಾನೇನ್ ಮೋಸ ಮಾಡಿದ್ದೀನಿ ನಿನ್ಗೆ?
ಏನಕ್ಕೆ ಫೋನ್ ಮೆಸೇಜ್ ಮಾಡ್ಕೊಂಡಲ್ಲ?
ಏನ್ ಮೋಸ ಏನ್ ಮಾಡಿದ್ದೀನಿ?
ಏನಕ್ಕೆ ಮೆಸೇಜ್ ಮಾಡಿ?
ನಾನೇನ್ ಮಾಡಿದ್ದೀನಿ ನಿನ್ಗೆ?
ಹಾಂ, ಏನಕ್ಕೆ ಮೋಸ ಮಾಡಿದೆ ನಂಗೆ ಅದನ್ನ ಹೇಳು.
ನಾನ್ ಸಾಯ್ತೀನಿ ಸಾಯ್ತೀನಿ ಅಂತ ನೀನ್ ಹಿಂದೆ ಬಂದಿದ್ನಾ?
ಹಾಂ, ಸರಿನಾ? ಹ್ಞೂ, ಮತ್ತೆ ಇಲ್ಲ ಪಾಪ, ಫೋನ್ ಮೆಸೇಜ್ ಎಲ್ಲ ನೈಟ್ 12 ಗಂಟೆ ತನಕ ಮಾತಾಡ್ಲಿಲ್ವಾ?
ನಾನ್ ಬಂದಿದ್ದೆ ಅನ್ಸುತ್ತೆ ಅಲ್ವಾ? ಹ್ಮ್, ನಾನೇ ಬಂದಿದ್ದಿದ್ದು ಅಲ್ವಾ?
ಹಾಂ, ಅವಾಗ ಮಾತಾಡ್ಬೇಕಾದ್ರೆ ನಿನಗೆ ಗೊತ್ತಾಗ್ಲಿಲ್ಲ ಅಲ್ವಾ?
ಸಾಯ್ತೀನಿ, ಮಾತಾಡ್ಲಿಲ್ಲ ಅಂದ್ರೆ ಸಾಯ್ತೀನಿ, ಮಾತಾಡ್ಸ್ಲಿಲ್ಲ ಅಂದ್ರೆ ಸಾಯ್ತೀನಿ ಅಂತ ಬಂದಿದ್ ನಾನೇನಾ?
ಅಲ್ಲ, ನೋ ನೋ, ಹಂಗಾರೆ ನೀನು ಹಂಗಾರೆ ಇದು ಮಾಡೇ ಇಲ್ಲ ಹಂಗಾರಲ್ವಾ?
ನಾನೇನ್ ಮಾಡಿದ್ದೀನಿ ನಿನ್ಗೆ?
ಹಾಂ, ಈ ಹಂಗಾರೆ ಗೊತ್ತು, ನೀನೇನು ಮಾಡಿಲ್ಲ ಹಂಗಾರೆ.
ಏನ್ ಮಾಡಿದ್ದೀನಿ? ಏನ್ ಮಾಡಿದ್ದೀನಿ ಅಂತ?
ಹಾಂ, ನೀನು ನನಗೆ ಮೋಸ ಮಾಡಿದ್ದಂಗಾರೆ ಇದು ಮೋಸ ಅಲ್ಲ ಹಂಗಾರೆ.
ಏನ್ ಮೋಸ ಮಾಡಿದೀನಿ?
ಹಾಂ, ಏನು ಮೋಸ ಮಾಡಿದೆ?
ಬರೀ ಇದೊಂದ್ ಹೇಳ್ಬೇಡ, ಏನ್ ಮೋಸ ಮಾಡಿದ್ದೀನಿ ನಿನ್ಗೆ?
ಹ್ಞೂ, ಮೋಸ ಮಾಡ್ದಲ್ಲಿ ಫೋನು ಮೆಸೇಜ್ ಮಾಡ್ಕೊಂಡು ಮಾಡ್ತೀನಿ ಮಾಡ್ತೀನಿ, ಅವಾಗ ಮಾಡ್ತೀನಿ, ಇವಾಗ ಮಾಡ್ತೀನಿ, ಅವಾಗ ಮಾಡ್ತೀನಿ ಅಂತ.
ಏನ್ ಮಾಡಿದ್ದೀನಿ? ನೀನ್ ಆ ಹುಡ್ಗಿಗ್ ಮೋಸ ಮಾಡ್ತಿಲ್ವಾ? ಅದ್ ಮೋಸ ಅಲ್ವಾ ಮತ್ತೆ?
ಹಾಂ, ನೀನು ಮೋಸ ಮಾಡ್ತಿಲ್ಲ, ನೀನು ಮೋಸ, ಮತ್ತೆ ನೀನು ನಿಮ್ಮ ಮನೆಯವ್ರಿಗೆ ಮೋಸ ಮಾಡ್ತಿಲ್ವಾ?
ನೀನ್ ಮಾಡ್ತಿಲ್ವಾ ಆ ಹುಡ್ಗಿಗ್ ಮೋಸನ? ನಾಚಿಕೆ ಆಗಲ್ವಾ ನಿನ್ಗೆ?
ನೀನು ನಿಮ್ಮ ಮನೆಯವ್ರಿಗೆ ಮೋಸ ಮಾಡ್ತಿಲ್ವಾ?
ಈ ಆಡಿಯೋ ಇದೆಯಲ್ಲ, ಇದು ಅಶ್ವಿನಿಯದ್ದಲ್ಲ, ಇನ್ನೊಬ್ಬ ಮಹಿಳೆಯದ್ದು. ಆಕೆಯನ್ನ ನೀನು ಮಾತನಾಡಿಸ್ಲಿಲ್ಲ ಅಂದ್ರೆ ಸತ್ತೇ ಹೋಗ್ತೀನಿ ಅಂತೆಲ್ಲ ಬೆನ್ನು ಬಿದ್ದು ಲವ್ ಮಾಡೋಕೆ ಟ್ರೈ ಮಾಡಿದ್ನಂತೆ ಚೇತನ್. ಆಕೆ ಹೋಗ್ಲಿ ಪಾಪ ಅಂತ ಮಾತನಾಡಿಸಿದ್ದಾಳೆ. ಆದ್ರೆ ಲವ್ ಮಾಡೋಕೆ ಒಪ್ಪಿಲ್ಲ. ಆದ್ರೆ ಈ ಕಿರಾತಕ ಮಾತನಾಡಿಸಿದ್ದಕ್ಕೆ ಕತೆ ಕಟ್ಟಿ ಬ್ಲ್ಯಾಕ್ ಮೇಲ್ ಮಾಡೋಕೆ ಶುರು ಮಾಡಿದ್ದಾನೆ. ಅಷ್ಟೊತ್ತಿಗೆ ಆ ಹೆಣ್ಣು ಮಗಳಿಗೂ ಚೇತನ್ ಎಂಬ ಈ ಅಡ್ನಾಡಿಯ ಕತೆಗಳೆಲ್ಲ ಗೊತ್ತಾಗಿ ಉಗಿದು ಉಪ್ಪಿನಕಾಯಿ ಹಾಕಿದ್ದಾಳೆ. ವಿಚಿತ್ರ ಅಂದ್ರೆ ಮಗಳ ಸಂಸ್ಕಾರ ಆಗೋವರೆಗೂ ಈಕೆಯ ತಂದೆ ತಾಯಿಯರಿಗೆ ಮಗಳಿಗೊಂದು ಲವ್ ಸ್ಟೋರಿ ಇದೆ ಅನ್ನೋದು ಗೊತ್ತಿರ್ಲಿಲ್ವಂತೆ. ಲವ್ ಸ್ಟೋರಿ ಅಪ್ಪ ಅಮ್ಮನಿಗೆ ಗೊತ್ತಾಗಿದೆ.
ಆದ್ದರಿಂದ ಅವ್ರಿಗೆ ಇಲ್ಲಿ ಬಂದು ನೋಡೋದಕ್ಕೆಲ್ಲ ಎಲ್ಲ ಈಚೆಗೆ ಹಾಕಿದ್ರು. ಏನಾಯ್ತು ಏನು ಕತೆ ನಮಗೆ ಪ್ರಾವಿಷನ್ ಗೊತ್ತಿಲ್ಲ. ಇಲ್ಲ ಇವರೇ ಇದು ಮಾಡೋರು ಏನು ಕತೆ ಅನ್ನೋದು ನಮ್ಗೆ ಒಂಚೂರು ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ಲ.
ಈಗ ಈಗ ಚೇತನನ್ನ ಹುಡುಗ ಇಳಿಸ್ತಾ ಅಂತ ಹೇಳಿದ್ರಿ, ಗೊತ್ತಾ ಹುಡುಗ ನಿಮಗೆ?
ಚೇತನ್ ಹಾಂ ಹಾಂ ಗೊತ್ತು ಗೊತ್ತು.
ಗೊತ್ತಾ ಹುಡುಗ? ಹಾಂ, ಹೆಂಗೆ
ಗೊತ್ತು ಅಂದರೆ ಅವರು ಹಂಗೋ ಹಿಂಗೋ ಪರಿಚಯ, ಅಲ್ಲಿ ಕೆಲಸ ಅಷ್ಟೆಲ್ಲ ಕೆಲಸ ಮಾಡ್ತಿದ್ರು, ಚೇತನ ಗೊತ್ತಿತ್ತು.
ಮದುವೆ ಸೆಟ್ ಆಗಿತ್ತಂತ ನಿಜಾನ?
ಮದುವೆ ಸೆಟ್ ಆಯಿತು. ಅವ್ರ ತಂದೆಗೆ ಮತ್ತು ಅಲ್ಲಿ ಅಕ್ಕಪಕ್ಕ ಎಲ್ಲರಿಗೂ ಹೇಳಿದ್ದೆ, ಮಾಡೋಣ ಅಂತೆ, ಟೆನ್ಷನ್ ತಗೋಬೇಡ್ರಿ ಅಂತೆಲ್ಲ ಹೇಳಿದ್ದೆ.
ಹಾಂ ಹಾಂ ಹಾಂ
ಇವು ಬೇರೆ ಕಡೆಯಿಂದ ಅಕ್ರಮ ಸಂಬಂಧ ಏನಾರು ಮಾಡ್ಕೊಂಡು ಮೊಬೈಲೆಲ್ಲ ಎಲ್ಲ ಇದು ಮೂಲಾಧಾರಗಳೆಲ್ಲ ಇದ್ದಾವೆ.
ನಾನು ಹೊಲ್ತಕ್ಕೆ ಹೋಗಿದ್ದೆ.
ಹಾಂ
ನನ್ನ ಮಗಳು ನನ್ನ ಮನೆಯಿಂದ ನೀಟಲ್ಲಿ ಹೊಲ್ದತ್ರ ಕಳಿಸ್ಕೊಟ್ಲು.
ಹ್ಞೂ ಹ್ಞೂ
ನಾನು ಹೊಲ್ದಾಗ ಹೋದಾಗ ನಾನು ಏನೋ ರೈತರು ಕೆಲಸ ಮಾಡ್ಕೊಂಡು ನಾನು ಹೊಲ್ದಾಗಿದ್ದೆ.
ಹ್ಞೂ ಹ್ಞೂ
ನನ್ನ ಮಗಳು ಈ ಥರ ಮಾಡ್ಕೋತಾಳೆ ಅಂತ ಹೇಳಿ ನನಗೆ ಏನೂ ಗೊತ್ತಿರಲಿಲ್ಲ.
ಹ್ಞೂ
ನಾನು ರೈತರು ಮಗಳು.
ಹ್ಞೂ
ನಾನು ಹೋದಾಗ ಬೇರೆ ಯಾರೋ ಅಲೆ ನಾನು ಹೊಲ್ದಾಗ ಕೆಲಸ ಮಾಡ್ಬೇಕಾದ್ರೆ ಯಾರೋ ನೀವೇ ಕರ್ಕೊಂಡು ಬಾರೆ ಮನೆ ಹತ್ರ ಹೋಗೋಣ ಅಂತೇಳಿ ನನ್ನ ಮನೆ ಹತ್ರ ಕರ್ಕೊಂಬಂದರು.
ಹ್ಞೂ ಹ್ಞೂ
ನಾನು ಮನೆ ತಕ್ಕ ಬಂದೆ. ಮನೆ ತಕ್ಕ ಬಂದು ನೋಡಿದ್ರೆ ನನ್ನ ಮಗಳು ಸಾವಾಗಿ ಬಿದ್ದಿದ್ಲು.
ಹ್ಞೂ.
ನನ್ನ ಮಗಳಿಗಾಗಿರೋ ಸ್ಥಿತಿ ಯಾರಿಗೂ ಬರಬಾರ್ದು. ನನಗೆ ನ್ಯಾಯ ತೋರಿಸ್ಕೊಡಿ ಸ್ವಾಮಿ.
ತಕ್ಕ ಪಾಠ ಕಲಿಸ್ತೇನೆ ಎಂದು ಸೆಲ್ಫಿ ಕಳಿಸಿದ್ಲು.
ಇದು ಕತೆ. ಕತೆಯ ಕ್ಲೈಮ್ಯಾಕ್ಸ್ ಹೊತ್ತಿಗೆ ನನಗಾದ ಮೋಸ ಯಾರಿಗೂ ಆಗ್ಬಾರ್ದು, ನಿನಗೆ ತಕ್ಕ ಪಾಠ ಕಲಿಸುತ್ತೇನೆ ಎಂದು ಮೆಸೇಜ್ ಮಾಡಿ ತಾಯಿಯ ಸೀರೆಯನ್ನ ನೇಣು ಬಿಗಿದುಕೊಂಡು ಅದನ್ನೇ ಚೇತನ್ಗೆ ವಾಟ್ಸಪ್ ಸೆಲ್ಫಿ ಕಳಿಸಿ ನೇಣು ಹಾಕಿಕೊಂಡಿದ್ದಾಳೆ ಅಶ್ವಿನಿ. ಮೊದಲು ಆತ್ಮಹತ್ಯೆ ಕೇಸ್ ಎಂದು UDR ಅಂದ್ರೆ ಅನ್ಯಾಚುರಲ್ ಡೆತ್ ಎಂದು ಕೇಸ್ ರಿಜಿಸ್ಟರ್ ಮಾಡಿಕೊಂಡಿದ್ದ ಪೊಲೀಸರು ಈಗ ಅದನ್ನೇ ಕೊಲೆ ಕೇಸಾಗಿ ಕನ್ವರ್ಟ್ ಮಾಡಿದ್ದಾರೆ.
ನೋಡಿದ್ರಲ್ಲ, ಆತ್ಮಹತ್ಯೆ ಮಾಡ್ಕೊಳ್ಳೋ ನಿರ್ಧಾರ ಕೂಡ ತಪ್ಪು. ಈ ಹದಿಹರಿಯದ ಹೆಣ್ಣು ಮಕ್ಕಳಿಗೆ ಏನಾಗಿದೆ ಅಂದ್ರೆ ಲವ್ ಮಾಡೋಕು ಅರ್ಜೆಂಟು, ಸುಸೈಡ್ ಮಾಡ್ಕೊಳ್ಳೋಕು ಅರ್ಜೆಂಟು. ತಮ್ಮನ್ನ ಇಷ್ಟು ವರ್ಷ ಸಾಕಿ ಸಲಹಿ ದೊಡ್ಡವರನ್ನಾಗಿ ಮಾಡಿದ ತಂದೆ ತಾಯಿ ಬಗ್ಗೆ ಸಣ್ಣ ಯೋಚನೆ ಕೂಡ ಮಾಡೋಲ್ಲ. ಇಂಥದನ್ನೆಲ್ಲ ನೋಡುವಾಗ ಕಟ್ಟು ಕಡೆಗೆ ಮೂಡೋ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತಾ ಅಂತ. ಇದಾಗಿತ್ತು ಹೊತ್ತಿನ ವಿಶೇಷ. ನೀವು ನೋಡ್ತಿದ್ದೀರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.